ಗುಣಮಟ್ಟದ ಶಿಕ್ಷಣದ ಜೊತೆ ಮಕ್ಕಳಿಗೆ ಸಂಸ್ಕಾರದ ಪಾಠ. ಕುಂದಗೋಳದ ಮಾದರಿ ಶಿಕ್ಷಣ ಸಂಸ್ಥೆಯ ಶೈಕ್ಷಣಿಕ ಧ್ಯೇಯವೇ ಬಲು ರೋಚಕ. ಬಡವರ, ಮಧ್ಯಮ ವರ್ಗದ ಕುಟುಂಬಗಳ ಮಕ್ಕಳ ಆಶಾಕಿರಣ ಈ ಜ್ಞಾನದೇಗುಲ. ತ್ರಿವಿಧ ದಾಸೋಹಿಗಳ ಕನಸಿನ ಕೂಸು ಈ ವಿದ್ಯಾಕಾಶಿ. ಕುಂದಗೋಳದ ಜೆ.ಎಸ್.ಎಸ್. ವಿದ್ಯಾಸಂಸ್ಥೆಯ ಅವಿರತ ಪಯಣ.
ಒಂದು ದೇಶ ಪ್ರಗತಿಯತ್ತ ಸಾಗಬೇಕಾದ್ರೆ ಅದಕ್ಕೆ ಶಿಕ್ಷಣ ಬಹುಮುಖ್ಯ ಪಾತ್ರ ವಹಿಸುತ್ತದೆ. ಶಿಕ್ಷಣ ಸಮಾಜವನ್ನ ಮತ್ತಷ್ಟು ಬಲಪಡಿಸುವ ದೊಡ್ಡ ಶಕ್ತಿ.
ಅಂತಹ ಶಿಕ್ಷಣ ಸಮಾಜಕ್ಕೆ ಕಬ್ಬಿಣದ ಕಡಲೆಯಾಗದೆ ಪ್ರತಿಯೊಬ್ಬರಿಗೂ ಸೂಕ್ತವಾಗಿ ಅದರ ಮೌಲ್ಯ ದೊರಕುವ ಮೂಲಕ ಎಲ್ಲರೂ ಶಿಕ್ಷಣವಂತರಾಗಬೇಕು. ಬಡತನದಿಂದ ಶಿಕ್ಷಣ ವಂಚಿತರಾಗದೆ ಪ್ರತಿ ಮಗುವು ಸಮಾಜಕ್ಕೆ ಶ್ರೇಷ್ಠ ಪ್ರಜೆಯಾಗಬೇಕು ಎಂಬ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸಲೆಂದೇ ಆರಂಭಗೊಂಡ ಶಿಕ್ಷಣ ಸಂಸ್ಥೆ ಕುಂದಗೋಳದ ಜಗದ್ಗುರು ಶ್ರೀ ಶಿವಾನಂದ ವಿದ್ಯಾಪೀಠ. ಲಿಂಗೈಕ್ಯರಾದ ಪರಮಪೂಜ್ಯ ಶ್ರೀ ಬಸವೇಶ್ವರ ಮಹಾಸ್ವಾಮೀಜಿಗಳು ಹಾಗೂ ಪರಮಪೂಜ್ಯ ಶ್ರೀ ಬಸವರಾಜ ಮಹಾಸ್ವಾಮೀಜಿಗಳು ಮತ್ತು ಶಾಂತಯೋಗಿ ಪರಮಪೂಜ್ಯ ಶ್ರೀ ಬಸವೇಶ್ವರ ಮಹಾಸ್ವಾಮೀಜಿಗಳ ಅಮೃತ ಹೃದಯದ ನೆರಳಿನಲ್ಲಿ ಮಹತ್ತರ ಕೃಪಾಶೀರ್ವಾದದೊಂದಿಗೆ ಪೂಜ್ಯ ಶ್ರೀ ಮಲ್ಲಯ್ಯ ಮಹಾಸ್ವಾಮಿಗಳು ಹಾಗೂ ಪೂಜ್ಯ ಶ್ರೀ ಶಿವಾನಂದ ಮಹಾಸ್ವಾಮಿಗಳವರ ಸಾರಥ್ಯದಲ್ಲಿ ನಡೆಯುತ್ತಿದೆ.
ಜೆಎಸ್ಎಸ್ ವಿದ್ಯಾಪೀಠವೆಂದೇ ಪ್ರಖ್ಯಾತಗೊಂಡಿರುವ ಶಿಕ್ಷಣ ಸಂಸ್ಥೆಯಲ್ಲಿ ಮಕ್ಕಳನ್ನ ಶೈಕ್ಷಣಿಕವಾಗಿ, ದೈಹಿಕವಾಗಿ ಮತ್ತು ಸಾಮಾಜಿಕವಾಗಿ ಸದೃಢನಾಗಿಸಲು ಇಲ್ಲಿನ ಸಿಬ್ಬಂದಿಗಳು ಹಗಲಿರುಳು ಎನ್ನದೆ ಶ್ರಮಿಸುತ್ತಿದ್ದಾರೆ.
1960ರ ದಶಕದಲ್ಲಿ ಪರಮಪೂಜ್ಯ ಬಸವರಾಜ ಮಹಾಸ್ವಾಮೀಜಿಗಳಿಂದ ಸ್ಥಾಪಿತವಾದ ಈ ಸಂಸ್ಥೆ ಇಂದು 1500ಕ್ಕೂ ಹೆಚ್ಚು ಮಕ್ಕಳು ಶಿಕ್ಷಣ ಪಡೆಯುವಂತಹ ಬೃಹತ್ ಸಂಸ್ಥೆಯಾಗಿ ಬೆಳೆದಿದೆ. ಶಾಲೆಯು ಉತ್ತಮ ಶೈಕ್ಷಣಿಕ ಪರಿಸರವನ್ನು ಹೊಂದಿದ್ದು, ಸುಸಜ್ಜಿತ ಕೊಠಡಿಗಳು, ಸ್ಮಾರ್ಟ್ ಕ್ಲಾಸ್ ಅಳವಡಿಕೆ, ಓದಿಗೆ ಪೂರಕವಾದ ಗ್ರಂಥಾಲಯ ವ್ಯವಸ್ಥೆ, ಅತ್ಯಾಧುನಿಕ ಪ್ರಯೋಗಾಲಯ, ಸುರಕ್ಷಿತ ಸಾರಿಗೆ ವ್ಯವಸ್ಥೆ, ಗುಣಮಟ್ಟದ ವಿಶಾಲವಾದ ಆಟದ ಮೈದಾನ ಸೇರಿದಂತೆ ಎಲ್ಲ ತರಹದ ಸೌಕರ್ಯಗಳನ್ನು ಒಳಗೊಂಡಿದ್ದು, ಮಕ್ಕಳಿಗೆ ಪಾಠದ ಜೊತೆಗೆ ಕ್ರೀಡೆ, ಕರಾಟೆ, ಯೋಗ, ನೃತ್ಯ, ಸಂಗೀತ, ಮಲ್ಲಕಂಬ ಕಲೆ ಹೀಗೆ ಎಲ್ಲ ವಲಯಗಳಲ್ಲಿಯೂ ಗುಣಮಟ್ಟದ ಶಿಕ್ಷಣ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ವಸತಿ ನಿಲಯಗಳ ಸೌಲಭ್ಯ ನೀಡಲಾಗ್ತಾ ಇದೆ.
ಬಹಳ JSS ವಿದ್ಯಾಪೀಠದ ಹಾಗೂ ಉಚಿತ ಪ್ರಸಾದ ನಿಲಯದ ಸ್ಥಾಪನಾಚಾರ್ಯ ಆಗಿರ್ತಕ್ಕಂಥ ಬಸವೇಶ್ವರ ಅಪ್ಪಾಜಿಯವರು ಆ ಉಚಿತ ಪ್ರಸಾದ ನಿಲಯವನ್ನು ಸ್ಥಾಪಿಸಿ ಮಕ್ಕಳಿಗೆ ಎಲ್ಲರಿಗೂ ಕೂಡ ಮಕ್ಕಳಿಗೆ ಅನ್ನದಾಸೋಹ, ಜ್ಞಾನದಾಸೋಹ ನಿರಂತರವಾಗಿ ನಡೀಲಿ ಅಂತಕ್ಕಂಥ ಉದ್ದೇಶ ಇಟ್ಟುಕೊಂಡು ಶಿವಾನಂದ ಉಚಿತ ಪ್ರಸಾದ ನಿಲಯ ಸ್ಥಾಪಿಸಿದರು.
6-7 ವಿದ್ಯಾರ್ಥಿಗಳನ್ನ ತಮ್ಮ ಹತ್ರ ಇಟ್ಟುಕೊಂಡು ಪ್ರತಿಯೊಂದು ಮನೆ ಮನೆಗೆ ಹೋಗಿ ಕಜ್ಜಾಯ, ಕಜ್ಜಾಯ ಅಂದ್ರೆ ರೊಟ್ಟಿ ಭಿಕ್ಷವನ್ನು ಮಾಡ್ಕೊಂಡ್ಬಂದು ಆ ವಿದ್ಯಾರ್ಥಿಗಳಿಗೆ ಪ್ರಸಾದ ಕೊಡಕತ್ರು. ಆ ನಂತರ ಮುಂದೆ ಬರ್ತಾ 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 ಏನಾಯ್ತಂದ್ರೆ ಹೆಚ್ಚಿನ ವಿದ್ಯಾರ್ಥಿಗಳು ಬರಕ್ ಚಲೋ ಮಾಡಿದ್ರೆ. ಅವಾಗ ಊರೊಳಗೆ ಭಿಕ್ಷಾ ಮಾಡೋದು, ಹಳ್ಳಿಗಳಿಗೆ ಹೋಗಿ ದವಸ ಧಾನ್ಯಗಳನ್ನ ತಂದು ಕೀರ್ತನ ಪ್ರವಚನ ಇವನ್ನೆಲ್ಲ ಮಾಡಿ ಆ ಬಂದಂಥ ದುಡ್ಡಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಊಟದ ವ್ಯವಸ್ಥೆ, ಅವ್ರು ಇರ್ಕೊಳ್ಳಲಿಕ್ಕೆ ರೂಮಿನ ವ್ಯವಸ್ಥೆಯನ್ನು ಎಲ್ಲ ಮಾಡ್ಕೊಂತ ಬಂದ್ರು.
LKGಯಿಂದ ಡಿಗ್ರಿವರೆಗೆ ಕೂಡ ಸ್ಥಾಪಿಸಿ ಬಸವರಾಜಪ್ಪ ಅವರು ಎಲ್ಲ ಮಕ್ಕಳಿಗೂ ಕೂಡ ಒಳ್ಳೆಯ ಒಂದು ಗುರಿ ಮುಟ್ಟುವಂತ ಸಾಧನೆ ಅವರಿಗೆ ಆಗಲಿ ಅಂತ ಉದ್ದೇಶ ಇಟ್ಟುಕೊಂಡು ಈ ಸಂಸ್ಥೆ ನಿರಂತರವಾಗಿ ಈ ಸಂಸ್ಥೆಯೊಳಗ JSS ವಿದ್ಯಾಪೀಠದ ಹಾಗೂ ಉಚಿತ ಪ್ರಸಾದ ನಿಲಯದ ಕಾರ್ಯದರ್ಶಿ ಇರ್ತಕ್ಕಂಥ ಯಲ್ಲಪ್ಪನ ಮೇಗುಂಡ ಕೂಡ ನಿರಂತರವಾಗಿ ಕೂಡ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದಾರೆ.
ನಾವೆಲ್ಲ ಅದ್ಭುತವಾದಂತ ವ್ಯಕ್ತಿಗಳನ್ನ ನಾವೆಲ್ಲ ನೋಡಾಕಿದ್ದೀವಿ. ಮೊನ್ನೆ ಒಂದ್ಸಲ ಫೋನ್ ಮಾಡಿದ್ರು, ಕರ್ನಲ್ ಆಗ್ಯಾರ ಅವರು, ಉದ್ಮಿಷಿ ಅಂತೇಳಿ, ವಿರೂಪಾಕ್ಷ ಉದ್ಮಿಷಿ ಅಂತ ಕರ್ನಲ್ ಆಗಿದ್ದಾರೆ, ಎಜುಕೇಟಿವ್ ಇಂಜಿನಿಯರ್ ಆಗಿದ್ದಾರೆ, ಆ ನಂತರ ಎಕ್ಸೈಸ್ ಕಮಿಷನರ್ ಆಗಿದ್ದಾರೆ. ಇವೆಲ್ಲ ನೋಡಿದ್ರೆ ಇಲ್ಲಿ ಏನಿಸ್ತೈತಿ, ಒಂದ್ ಸಸಿಗೆ ನೀರ್ ಕೊಟ್ಟಾಗ ಗಿಡ ಬೆಳೆದ ಎಷ್ಟು ಫಲ ಕೊಡುತ್ತಲ್ಲ, ಆ ಟೈಪ್ ಒಬ್ಬ ವಿದ್ಯಾರ್ಥಿಗಳಿಗೆ ಆ ವಿದ್ಯಾರ್ಥಿಗಳಿಗೆ ವಿದ್ಯೆಯನ್ನು ಕೊಟ್ಬಿಟ್ರೆ ಅವು ಎಷ್ಟು ಪ್ರಮಾಣದ ಬೆಳೀತೆ ಅನ್ನೋದಕ್ಕೆ ನಮ್ಮ ಕಣ್ ಮುಂದ ಎಲ್ಲ ಕಾಣಕ್ಕಿರ್ತಿದ್ದಾರೆ. ಆ ಒಂದು 50, 60ರಿಂದ 70 ಜನ ವಿದ್ಯಾರ್ಥಿಗಳ ನಮ್ಮಲ್ಲಿ ಯೋಗವನ್ನು ಪಡೆದುಕೊಂಡು ಇಂಟರ್ನ್ಯಾಷನಲ್ ಯೋಗ ಅಂದ್ರೆ ಅಂತಾರಾಷ್ಟ್ರೀಯ ಒಳಗೆ ವಿಯೆಟ್ನಾಂ, ಚೀನಾ, ಅಮೇರಿಕಾ ಇಲ್ಲೆಲ್ಲ ಕಡೆಗೆ ಹೋಗಿ ಅವರು ಯೋಗವನ್ನು ಪ್ರಸಾರ ಮಾಡಿದ್ದಾರೆ.
ಅವರು ಯಾವತ್ತೂ ಕೂಡ ಈ ಸಂಸ್ಥೆಗಾಗಿ ಸದಾಕಾಲ ತಮ್ಮ ಜೀವನವನ್ನು ತೆಯ್ತಾ ಇದ್ದಾರೆ. ಹಾಗೂ ಈ ಮಕ್ಕಳಲ್ಲಿರ್ತಕ್ಕಂಥ ಒಳ್ಳೆಯ ಗುಣಗಳನ್ನ ಬೆಳೆಸಿ ಇಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕರು ಕೂಡ ಸತತವಾಗಿ ನಮ್ಮ ಮಕ್ಕಳಿಗೆ ಹಾಗೂ ಎಲ್ಲ ತಮ್ಮಲ್ಲಿರ್ತಕ್ಕಂಥ ಶಿಕ್ಷಕರು ವೃಂದವಿರ್ತಕ್ಕಂಥ ಎಲ್ಲರೂ ಕೂಡ್ಕೊಂಡು ಆ ಮಕ್ಕಳಿಗೆ ಜ್ಞಾನವನ್ನು ನೀಡ್ತಾ ಇದ್ದಾರೆ.
ಇನ್ನೂ ಇಂಜಿನಿಯರಿಂಗ್, ಡಾಕ್ಟರ್ ಕೋರ್ಸ್ಗಳು, ನರ್ಸಿಂಗ್ ಕೋರ್ಸ್ಗಳು, ಆನಂತರ ITIಗಳು, ಇಂಜಿನಿಯರಿಂಗ್ ಕಾಲೇಜುಗಳು ಇವೆಲ್ಲ ಸ್ಥಾಪನೆ ಮಾಡ್ಬೇಕಾಗಿತ್ತು. ಆ ಮಾಡ್ಬೇಕಾರ ಒಂದ್ ಸ್ವಲ್ಪ ಹಣದ ಎಲ್ಲ ವ್ಯವಸ್ಥೆ ಬೇಕಾಗಿರ್ತೈತಿ. ಅದು ಸಮಯ ಬಂದ ಬಂದಾಗ ಹಾಗೆ ಅವನ್ನೆಲ್ಲಾನು ಒಂದೊಂದು ಒಂದೊಂದಾಗಿ ನಮ್ಮ ತಾಲೂಕಿನೊಳಗೆ, ನಮ್ಮ ಕುಂದಗೋಳ ತಾಲೂಕಿನೊಳಗೆ ಯಾವುದೇ ತರದ ಇಂಜಿನಿಯರಿಂಗ್ ಕಾಲೇಜುಗಳ, ಡಾಕ್ಟರ್ ಕೋರ್ಸ್ಗಳು ಯಾವ ಇರಂಗಿಲ್ಲ. ಇಂಥದ್ದು ಮುಂದಿನ ಕಾಲದೊಳಗೆ ನಮ್ ಕನಸು ಕಾಣ್ತೇನೆ. ಏನ್ ಕನಸು ಕಾಣ್ತೇನೆ ಅಂದ್ರೆ ಇಂಥವು ಕುಂದಗೋಳದಾಗ ಆಗ್ಲಿಲ್ಲ ಅಂತ ಹೇಳಿ ನನಗೆ ಕನಸೈತಿ. ಆ ಕನಸುಗಳಿಗೆ ಈ ಸಂಸ್ಥೆ ವತಿಯಿಂದರಾಗ್ಲಿ, ಊರು ವತಿಯಿಂದರಾಗ್ಲಿ, ಇವೆಲ್ಲ ಆಗ್ಲಿ, ಸಮಾಜಕ್ಕೆ ಒಂದು ಒಳ್ಳೆ ಕೊಡುಗೆಯನ್ನು ಕೊಡೋಣ ಅಂತ ಹೇಳ್ತಾ,
ಈ ಸಂಸ್ಥೆ ಹೆಚ್ಚಿನ ಪ್ರಮಾಣದಲ್ಲಿ ಬಸವರಾಜಪ್ಪ ಅವರು ಕಂಡಂತ ಕನಸು ಇಲ್ಲಿ ಬಂದಂತ ವಿದ್ಯಾರ್ಥಿಗಳು ಮುಂದಿನ ದಿನಮಾನದೊಳಗ ಡಿಗ್ರಿ ಮುಗಿಸಿಕೊಂಡು ಒಳ್ಳೆ ಉನ್ನತವಾಗಿರ್ತಕ್ಕಂಥ ಹುದ್ದೆಯನ್ನು ಸೇರುವಂತ ಉದ್ದೇಶ ಅವರ ಮನದೊಳಗಿತ್ತು. ಅದೇ ಪ್ರಕಾರವಾಗ ಪ್ರತಿ ದಿವಸ ಕೂಡ, ಪ್ರತಿ ವರ್ಷವೂ ಕೂಡ ಈ ಸಂಸ್ಥೆ ನಿರಂತರವಾಗಿ ಬೆಳೀತಾ ಬಂದಿದೆ.
ಒಂದು ಪ್ರತಿಷ್ಠಿತ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಇರುವಂತಹ ಎಲ್ಲ ಸೌಲಭ್ಯಗಳು ಜೆಎಸ್ಎಸ್ ಶಿಕ್ಷಣ ಸಂಸ್ಥೆಯಲ್ಲಿದೆ. ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡಲು ಅನುಭವಿ ಶಿಕ್ಷಕ ವೃಂದದ ತಂಡವನ್ನ ಕಟ್ಟಿಕೊಂಡು ಸಂಸ್ಥೆಯ ಏಳಿಗೆಗಾಗಿ ಸದಾ ಶ್ರಮಿಸುವ ಶ್ರೀ ಯಲ್ಲಪ್ಪ ಅವರ ಮಾರ್ಗದರ್ಶನದಲ್ಲಿ ಅತ್ಯಾಧುನಿಕ ಶಿಕ್ಷಣ ಸೇವೆಯನ್ನ ನೀಡಲಾಗ್ತಾ ಇದೆ. ಅತ್ಯಾಧುನಿಕ ಕಲಿಕೆಗೆ ಪೂರಕವಾಗುವಂತೆ ಸ್ಮಾರ್ಟ್ ಕ್ಲಾಸ್ಗಳನ್ನು ಸಹ ಅಳವಡಿಸಲಾಗಿದೆ.
ಈಗಾಗಲೇ ನಾನು 35 ವರ್ಷ ಸೇವೆಗಳ ಪದವಿ ಮಹಾವಿದ್ಯಾಲಯ ಉಪನ್ಯಾಸನಾಗಿ, ಒಂದು ವರ್ಷ ಪ್ರಾಚಾರ್ಯರಾಗಿ, ಸದ್ಯ ಮಲ್ಲಯ್ಯ ಮಹಾಸ್ವಾಮಿಗಳ ಆಶೀರ್ವಾದದಿಂದ ಆಡಳಿತಾಧಿಕಾರಿಯಾಗಿ ಮುಂದುವರಿತಾ ಇದ್ದೇನೆ. ಈ ಸಂಸ್ಥೆಯ ನಿಜವಾಗಿ ಬೆನ್ನೆಲುಬು ಅಂದರೆ ನಮ್ಮ ಕಾರ್ಯದರ್ಶಿಗಳಾದ ಯಲ್ಲಪ್ಪ ಮೇಗುಂದವರು. ನಿಜವಾಗಿ ಅವ್ರನ್ನ ಸ್ಮರಿಸ್ಬೇಕು ನಾವು. ಯಾಕಂದ್ರೆ ಪ್ರತಿನಿತ್ಯ ದಿನದ 24 ಗಂಟೆ ಕೂಡ ಮಲ್ಲಯ್ಯಪ್ಪರ ಆಶೀರ್ವಾದದಿಂದ, ಮಲ್ಲಯ್ಯಪ್ಪರ ಆದೇಶದಂತೆ ಪ್ರತಿಯೊಂದು ವಿಷಯಗಳನ್ನು ಚಾಕು ಚಕ್ಕತೆ, ದಿಟ್ಟ ಮನಸ್ಸಿನಿಂದ ಸ್ವಚ್ಛವಾಗಿ, ನಿಷ್ಕಳಂಕವಾಗಿ ಆಡಳಿತವನ್ನು ತಂದು ಕೊಟ್ಟಿದ್ದಾರೆ ಅಂತ ಭಾವಿಸುತ್ತಾ, ಸುಮಾರು 40-45 ವರ್ಷದಿಂದ ಅವರು ಸೇವೆಯಲ್ಲಿ ಮುಡುಪಾಗಿದ್ದಾರೆ.
ಇನ್ನು ವಿದ್ಯಾರ್ಥಿಗಳನ್ನ ಕ್ರೀಡೆಯಲ್ಲಿಯೂ ಸಹ ಪ್ರೋತ್ಸಾಹಿಸುವ ಜೊತೆಗೆ ಅವರನ್ನ ದೈಹಿಕವಾಗಿಯೂ ಸದೃಢರನ್ನಾಗಿಸಲು ಅವರನ್ನ ಹಲವು ಕ್ರೀಡಾಕೂಟಗಳಲ್ಲಿ ತೊಡಗಿಸುವ ಮೂಲಕ ಅನೇಕ ಪ್ರಶಸ್ತಿಗಳನ್ನ ಸಹ ಗೆದ್ದು ಉತ್ತಮ ಕ್ರೀಡಾಪಟುಗಳನ್ನ ಸಹ ಸಿದ್ಧಪಡಿಸಲಾಗುತ್ತಿದೆ.
ಈ ಜೆಎಸ್ಎಸ್ ವಿದ್ಯಾಪೀಠದ ಸಂಸ್ಥಾಪಕರಾಗಿರ್ತಕ್ಕಂಥ ಲಿಂಗೈಕ್ಯ ಪರಮ ಪೂಜ್ಯ ಶ್ರೀ ಬಸವರಾಜ ಮಹಾಸ್ವಾಮಿಗಳ ಒಂದು ಕರ್ತೃತ್ವ ಶಕ್ತಿ, ತಪಸ್ಶಕ್ತಿ ಆ ರೀತಿಯಾಗಿತ್ತು. ಆತ್ಮೀಯರೇ, ಆ 75 ವಿದ್ಯಾರ್ಥಿಗಳಿರ್ತಕ್ಕಂಥ ಸಂಸ್ಥೆ ಇಂದು 2024-25ರಲ್ಲಿ 1500 ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಯಲ್ಲಿ ವ್ಯಾಸಂಗ ಮಾಡುತ್ತಿದ್ದಾರೆ ಎಂದು ಹೇಳಲು ನನಗೆ ತುಂಬಾ ಹೆಮ್ಮೆ ಅನಿಸುತ್ತದೆ. ನಮ್ಮ ಸಂಸ್ಥೆಯಲ್ಲಿ ಇಂದು LKGಯಿಂದ 10ನೇ ತರಗತಿವರೆಗೆ ಇಂಗ್ಲಿಷ್ ಮೀಡಿಯಂ, 1ನೇ ತರಗತಿಯಿಂದ 10ನೇ ತರಗತಿಯವರೆಗೆ ಕನ್ನಡ ಮಾಧ್ಯಮದಲ್ಲಿ ಮತ್ತು PUC first year ಹಾಗೂ second year arts, commerce, science ಈ ಎಲ್ಲ ವಿಭಾಗಗಳಲ್ಲಿಯೂ ಕೂಡ ವಿದ್ಯಾರ್ಥಿಗಳು ತಮ್ಮ ವ್ಯಾಸಂಗವನ್ನ ಮಾಡುತ್ತಿದ್ದಾರೆ. ಪರಮ ಪೂಜ್ಯ ಮಲ್ಲಯ್ಯ ಮಹಾಸ್ವಾಮಿಗಳ ಒಂದು ತಪಸ್ಶಕ್ತಿಯಿಂದ, ಕ್ರಿಯಾಶೀಲತೆಯಿಂದ, ಅವರ ಒಂದು ಸಾರಥ್ಯದಲ್ಲಿ ಎಲ್ಲ ಆಡಳಿತ ಮಂಡಳಿಯ ನಿರ್ದೇಶಕರು, ಕಾರ್ಯದರ್ಶಿಗಳು ಎಲ್ಲರೂ ಸೇರಿಕೊಂಡು ನಮ್ಮ ಸಂಸ್ಥೆಯನ್ನ ಬಹಳ ಉತ್ತುಂಗಕ್ಕೆ ಏರಿಸುವಲ್ಲಿ ತುಂಬಾ ಶ್ರಮಿಸಿದ್ರು.
I am Sagar Ingale. I am studying in 10th standard.
ನನ್ನ ಹೆಸರು ಸ್ನೇಹ ಹಡ್ಪತ್. ನಾ ಇಲ್ಲಿ ಫಸ್ಟ್ ಸ್ಟ್ಯಾಂಡರ್ಡ್ ಹಿಡಿದು 10th standard ವರ್ಗು ಕಲಿಯಾಕತ್ತೀನಿ.
It's a couple of years that I am studied here. It's very good place to prove us.
ನಾ ಇಲ್ಲಿ ಮೊದ್ಲು ಫಸ್ಟ್ ಬಂದಾಗ ಈ ಸ್ಕೂಲ್ ಬಗ್ಗೆ ಅಷ್ಟೊಂದು ಏನು ಗೊತ್ತಿದ್ದಿದ್ದಿಲ್ಲ. ಇಲ್ಲಿ ಬಂದ ಮ್ಯಾಗ ಗೊತ್ತಾತು ಈ ಸ್ಕೂಲ್ ಹೆಂಗೈತಿ, ಇಲ್ಲಿ ಇರೋ ಟೀಚರ್ಸ್ ಹೆಂಗದ್ರ, ಇಲ್ಲಿ ಟೀಚಿಂಗ್ ಹೆಂಗೈತಿ ಅಂತ ಅನ್ನೋದ್ರ ಬಗ್ಗೆ.
There are many facilities like sports, curricular activities, cultural activities, fests, and other than more are than available here.
ಈ ಸ್ಕೂಲ್ ನನಗ ಒಂದ್ ತರ ವರ ಸಿಕ್ಕಂಗ. ಯಾಕಂದ್ರ ಇಲ್ಲಿ ಎಷ್ಟ್ ಟೀಚರ್ಸ್ ಆಲಿ ಸರ್ಸ್ ಆಲಿ ಬಹಳ ಫ್ರೆಂಡ್ಲಿ ಆಗಿ ಅದಾರ. ನಿಮ್ ಜೊತೆ ಬಹಳ ನಮ್ಗೆ ಏನೋ ತಿಳಿದಿಲ್ಲ ಅಂದ್ರು ಅದ್ರ ಬಗ್ಗೆ ಬಹಳ ತಿಳಿಸಿ ಹೇಳ್ತಾರ ನಮಗ, ಹಿಂಗಲ್ಲ ಹಿಂಗ ಅಂತಂದ. ಇಲ್ಲಿ ಸ್ಕೂಲ್ ಬಗ್ಗೆ ಹೇಳ್ಬೇಕಂತಂದ್ರ ಇಲ್ಲಿ ಸ್ಕೂಲ್ ಬರೀ ಪಾಠದ ಬಗ್ಗೆನ ಅಷ್ಟೇ ಇಲ್ಲ, ಪಠ್ಯೇತರ ಚಟುವಟಿಕೆಗಳಿಗೂ ಬಹಳ ಇಲ್ಲಿ ಪ್ರೋತ್ಸಾಹ ಕೊಡ್ತಾರ. ಇಲ್ಲಿ ಮಲ್ಗಂಬ, ರೋಪ್, ನೆಕ್ಸ್ಟ್ ಕಬಡ್ಡಿ, ಖೋ ಖೋ ಪ್ರತಿಯೊಂದು ಸ್ಪೋರ್ಟ್ಸಿಗೂ ಇಲ್ಲಿ ಬಹಳ ಪ್ರೋತ್ಸಾಹ ಕೊಡ್ತಾರ.
Now we are lucky to study here because it was a great place and nice teachers are there available here to teach us, and more than study, they give us general knowledge and other things to what I have learned here.
ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಇರಬೇಕು ಅಂತಂದ ಅಂತಾರ. ಅದು ನಮ್ಗ ಈ ಒಂದ್ ಸ್ಕೂಲ್ ಒಳಗ ಅದು ಎರಡು ನನಗ್ ಸಿಕ್ಕೇತಿ. ಆ ಒಂದ್ ಹಿಂದೆ ನಮ್ ಗುರುನು ಅದರ, ಮುಂದೆ ನನ್ ಗುರಿನೂ ಐತಿ. ನಾ ಹೆಂಗ ರೀಚ್ ಆಗ್ಬೇಕಂತಂದ್ ನನಗ್ ಹೇಳ್ ಕೊಡಕತ್ತಾರ. ಇಂತ ಗುರುಗಳ್ ಪಡೆದಿದ್ದಕ್ಕ ನಾ ಬಹಳ ಲಕ್ಕಿ ಅಂತಂದ್ ಹೇಳ್ತೀನಿ.
ಒಟ್ಟಾರೆಯಾಗಿ ಶ್ರೀ ಮಠದ ಪರಮ ಪೂಜ್ಯರುಗಳ ದಿವ್ಯ ಆಶೀರ್ವಾದದೊಂದಿಗೆ ಸಾರ್ವಜನಿಕರು, ಭಕ್ತರು, ಪೋಷಕರುಗಳ ಸಹಕಾರ, ಇಲ್ಲಿನ ಸಿಬ್ಬಂದಿಗಳ ನಿರಂತರ ಶ್ರಮದ ಪ್ರತಿಫಲದಿಂದಾಗಿ ಜೆಎಸ್ಎಸ್ ವಿದ್ಯಾಪೀಠ ಶೈಕ್ಷಣಿಕ ಜ್ಯೋತಿಯಂತೆ ಸದಾ ಪ್ರಕಾಶಮಾನವಾಗಿ ಬೆಳಗುತ್ತಿದೆ.
ದೇಶದ ಭವಿಷ್ಯಕ್ಕೆ ಸದೃಢ ಪ್ರಜೆಗಳನ್ನ ಕೊಡುಗೆಯನ್ನಾಗಿ ನೀಡುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಇಂತಹ ಶಿಕ್ಷಣ ಸಂಸ್ಥೆಗೆ ತಮ್ಮ ಮಕ್ಕಳನ್ನ ದಾಖಲಿಸಿ ಅವರಿಗೆ ಉತ್ತಮ ಶಿಕ್ಷಣ ನೀಡಬೇಕೆಂಬುದೇ ನಮ್ಮ ಆಶಯ.
ಜೆಎಸ್ಎಸ್ ಶಿಕ್ಷಣ ಸಂಸ್ಥೆ ವಿದ್ಯಾರ್ಥಿಗಳ ಭವಿಷ್ಯದ ಬುನಾದಿ.
ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.